ಹೈಟೆಕ್ ಮೇಲೆ ಮೂರು ಚೀಲ ಹೋಗೈತೆ. ಹೆಚ್ಚು ಕಡಿಮೆ ನನ್ನ ಪ್ರಕಾರ ಇದು ವೆಯ್ಟ್ ಬರಲ್ಲ, ಯಾಕಂದರೆ ಫುಲ್ಲು ಡ್ರೈ ಆಗಿಬಿಟ್ಟೈತೆ. ಏನು ಸಂದೀಪಣ್ಣ ನಾಪತ್ತೆ ಆಗ್ಬಿಟ್ಟಿದ್ಯಾ? ಎಲ್ಲ ಕೇಳ್ತಾರಪ್ಪ ಸಂದೀಪಣ್ಣ ಎಲ್ಲಿ ಅಂತ. ಚಿತ್ರಾನ್ನನು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದು ನಮ್ಗೆ ಗೊತ್ತಾಗಿದ್ದು ಇದೇ ಹೋಟ್ಲಾಗೆ. ಹಾಗಾಗಿ ಇಲ್ಲೇ ಸೈಡ್ಗೆ ಹಾಕ್ತಾ ಇದೀವಿ, ಚಿತ್ರಾನ್ನ ತಿನ್ಕೊಂಡು ಹೋಗೋಣ ಇವತ್ತು ಅಂತ. ಬರ್ತದೆ ಬಾಯ್. ಇವಾಗ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಚೆಕಿಂಗ್ ಇರುತ್ತೆ, ನೋಡ್ಬೋದು. ಎಷ್ಟು ಇಲ್ಲ ಹಾಕೊಂಡು ಮಾಡಿ ಚಿಕನ್ ಫುಲ್ಲು ನೀರು ಬೀಳುತ್ತೆ ಫಾಲ್ಸ್ ಥರ, ಬಟ್ ಇವಾಗೆಲ್ಲ ಡ್ರೈ ಆಗೋಗೈತೆ ಅಷ್ಟೇ. ಇಲ್ಲಿ ನಿಲ್ಸ್ಕೊಂಡು ಮಾಡಿದ್ವಿ ಚಿಕನ್, ಇಲ್ಲಿ ಹಾಕಿದೀನಿ ನೋಡಿ ಯಾವ ಥರ ಟೇಸ್ಟ್ ಆಗಿತ್ತು ಅಂದರೆ ಅದ್ಭುತ ಅಂದ್ಕೊಂಬಿಡಿ ಅದಂತೂ. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to A R Truck Vlogs. ನಾನು ನಿಮ್ಮ ಜೀವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಇವಾಗ ಲೋಡಿಗೆ ಬಂದ್ಬಿಟ್ಟಿದ್ದೀನಿ ಆಲ್ರೆಡಿ. ಮನೆ ಹತ್ರನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಬರೋಣ ಅಂದರೆ ನಾನು ಆ್ಯಕ್ಚುಲಿ ಎಲ್ಲ ಹೋಗಿದ್ದೆ ಗುರು, ಅರ್ಜೆಂಟಾಗಿ ಫೋನ್ ಬಂತು, ಮನೆ ಕೂಡ ಹೋಗಲಿಲ್ಲ. ಬಸ್ಸಿದ ಬಂದು ಇರೋ ಬಟ್ಟೆಲೆ ಗಾಡಿ ಹತ್ರ ಬಂದ್ಬಿಟ್ಟು ಗಾಡಿ ಹತ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಹೋ ಆಲ್ರೆಡಿ ಬಂದಿದ್ದೀನಿ ಲೋಡಿಂಗ್ ಪಾಯಿಂಟ್, ಹಿಂದೆ ಗಾಡಿ ಲೋಡ್ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಇನ್ನೊಂದು ಒನ್ ಅವರ್ ಇನ್ನು ಸ್ವಲ್ಪ ಐತೆ ಅಷ್ಟೇ, ಇನ್ನೊಂದು ಅವರ್ಗೆಲ್ಲ ಲೋಡ್ ಆಗೋಗುತ್ತೆ. ಲೋಡ್ ಎಲ್ಗಪ್ಪ ಏನು ಅಂದರೆ ಗೋವಾಗೆ ಇದ್ಲು ತುಂಬ್ತಾ ಇದ್ವಿ. ಆ್ಯಕ್ಚುಲಿ ಇದು ಲೋಡ್ ಮಾಡೋ ಪ್ಲಾನ್ ಇರಲಿಲ್ಲ, ಕಾಶ್ಮೀರ್ಗೆ ಹೋಗೋ ಪ್ಲಾನ್ ಇತ್ತು. ಎರಡು ಗಾಡಿ ಜೊತೆಗೆ ನಮ್ಮ ಸಲಗ ಮತ್ತು ನಮ್ಮ ಬಾಲಾಜಿ ಗಾಡಿ, ಎರಡು ಗಾಡಿ ಎಲ್ಲ ಸ್ವಲ್ಪ ಉಲ್ಟಾ ಆಗೋಯ್ತು. ಅರ್ಜೆಂಟಾಗಿ ಲೋಡ್ ಬಂತು, ಬರೀ ಆಪ್ಷನ್ ಇಲ್ಲದೆ ಬಂದ್ವಿ ಇಲ್ಲಿಗೆ. ಟ್ರಿಪ್ ಹೋಗಿ ಬಂದ್ಬಿಟ್ಟು ನೆಕ್ಸ್ಟ್ ಟ್ರಿಪ್ ಕಾಶ್ಮೀರ್ಗೆ ಹೋದ್ರೆ ಆಯ್ತು ಅಂತ ಬಂದ್ವಿ. ನಮ್ಮದು ಸಲಗ ಕೂಡ ಬೆಂಗಳೂರಿಂದ ಗೋವಾಗೆ ಲೋಡ್ ಆಗ್ತೈತೆ, ಅದು ಗೋವಾಗೆ ಹೋಗುತ್ತೆ ಟ್ರಿಪ್ಪು. ಎರಡು ಗಾಡಿನೂ ಗೋವಾಗೆ ಹೋಗಿ ಬಂದು ನೆಕ್ಸ್ಟು ಕಾಶ್ಮೀರ್ಗೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಕಾಶ್ಮೀರ್ಗೆ ಏನಕ್ಕೆ ಹೋಗಲಿಲ್ಲ, ಎಲ್ಲ ಓಡಾಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ಕೆಲ್ಸಗಳಿದ್ದು ನನಗೆ. ಒಂದು ಹೆಚ್ಚು ಕಡಿಮೆ ನನ್ನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ದಿವಸ ಆಯಿತು ಗಾಡಿಗೆಲ್ಲೂ ಹೋಗಿಲ್ಲ ನಾನು. ಇವತ್ತು ಸೋಮವಾರ. ಆ್ಯಕ್ಚುಲಿ ನಾನು ಇವತ್ತು ಬೆಳಿಗ್ಗೆ ಮಣಿಪಾಲ್ಗೆ ಹೋಗಿದ್ದೆ, ನಮ್ಮ ತಾಯಿಯವ್ರನ್ನ ನಿನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ ಸ್ವಲ್ಪ ಚೆಕಪ್ಗೆ. ಇವತ್ತು ಬೆಳಿಗ್ಗೆ ಬಂದ್ಬಿಟ್ಟು ಮನೆ ಹತ್ರ ಇದ್ದೆ, ನಿದ್ದೆ ಕೂಡ ಆಗಿಲ್ಲ ಸರಿಯಾಗಿ. ಹಂಗಾಗಿ ಸಂದೀಪನ್ಗೂ ಬರೋಕ್ಕೆ ಹೇಳಿದ್ದೀನಿ, ಸಂದೀಪ್ ಕೂಡ ಬರ್ತಾನೆ. ಇವತ್ತು ಇಬ್ಬರು ಹೋಗ್ತೀವಿ ಒಂದು ಟ್ರಿಪ್ಪು. ಮನೆಗಿರೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಹದಿನೈದು ಇಪ್ಪತ್ತು ದಿವಸದಿಂದ ಮನೆಗೆ, ಹೆಚ್ಚು ಕಮ್ಮಿ ತಿಂಗಳೇ ಆಗಕ್ಕೆ ಬಂತು ನಾನು ಮನೆ ಸೇರಿ, ಗಾಡಿಗೆಲ್ಲೂ ಹೋಗಿರಲಿಲ್ಲ. ಹಂಗಾಗಿ ಇಷ್ಟು ದಿನ vlogs ಕೂಡ ಬಂದಿರಲಿಲ್ಲ. ಇನ್ನು ಮೇಲೆ ಕಂಟಿನ್ಯೂ ಆಗಿ ವ್ಲಾಗ್ ಬರ್ತವೆ. ಇವತ್ತೇ ಇವತ್ತಿಂದ ಅಂತ ಹೇಳೋಕ್ಕಾಗಲ್ಲ, ಕಾಶ್ಮೀರ್ ಟ್ರಿಪ್ ಸ್ಟಾರ್ಟ್ ಮಾಡಿದ್ಮೇಲಿಂದ ರೆಗ್ಯುಲರಾಗಿ vlogs ಬರ್ತವೆ. ಒಂದು ಟ್ರಿಪ್ ಗೋವಾ ಹೋಗಿ ಬಂದ್ಬಿಟ್ಟು ನೆಕ್ಸ್ಟು ನನ್ನ ನ್ಯಾಷನಲ್ ಪರ್ಮನೆಂಟ್ ಸ್ವಲ್ಪ ಲ್ಯಾಪ್ಸ್ ಆಗಿದೆ, ಪರ್ಮನೆಂಟ್ ಕೊಟ್ಟಿದ್ದೀನಿ, ರಿನ್ಯೂವಲ್ ಆಗೋವರೆಗೂ ಹೋಗೋದು ಬೇಡ ಅಂತ ಅಷ್ಟೇ. ರಿನ್ಯೂವಲ್ ಮಾಡಿದ ತಕ್ಷಣ ಕೊಟ್ಟಿದ್ದೀನಿ ಆಲ್ರೆಡಿ, ಇನ್ನೂ ಪರ್ಮನೆಂಟ್ ಕೈಗೆ ಬಂದಿಲ್ಲ, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಪರ್ಮನೆಂಟ್ ಮಾಡಿಸ್ಕೊಂಬಿಟ್ಟು ನಾನು ಸ್ಟಾಪಾಗಿ ಕಾಶ್ಮೀರ್ಗೆ ಹೋಗೋದು. ಒಂದು ಟ್ರಿಪ್ ಕಾಶ್ಮೀರ, ಒಂದು ಟ್ರಿಪ್ ಲಡಾಖ್ ಮಾಡೋಣ, ಎರಡು ಟ್ರಿಪ್ ಮಾಡೋಣ ಈ ಸರಿ ಕಾಶ್ಮೀರ ಅಂತ. ನೋಡೋಣ ಬರ್ರಿ ಎಷ್ಟು ಲೋಡ್ ಆಗುತ್ತೆ ಏನು ಕತೆ ಅಂತ ತೋರಿಸ್ತೀನಿ. ಫಸ್ಟ್ ಇವಾಗಿಂದ ಹೋಗಿ ಲೋಡ್ ಮಾಡ್ಕೊಂಡು ಕಾನ್ವಾಸಳ್ಳಿ ಹತ್ರ ಬಂದಿದ್ದೀನಿ. ನಮ್ಮ ದುರ್ಗದಿಂದ ಒಂದು ಐವತ್ತು ಕಿಲೋಮೀಟ್ರ್ ಬಂದಿದ್ದೀನಿ. ನೋಡೋಣ, ಲೋಡ್ ಮಾಡ್ಕೊಂಡು ಸೀದಾ ದುರ್ಗಕ್ಕೆ ಹೋಗಿ ಸಂದೀಪ ಬಂದಿರ್ತಾನೆ ಕರ್ಕೊಂಡು ಗೋವಾ ಕಡೆ ಹೋಗೋಣಂತೆ. ಫೈನಲ್ ಆಗಿ ಲೋಡಿಂಗು ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗಿ ಬಂತು. ಲೋಡಿಂಗ್ ಸ್ಟಾರ್ಟಿಂಗಿಂದ ಏನು ತೋರಿಸ್ಲಿಲ್ಲ, ಯಾಕಪ್ಪ ಅಂದರೆ ಅಲ್ಲಲ್ಲಿ ಸುತ್ಕೊಂಡು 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 ಹಾಕೊಂಬಂದು ಇಲ್ಲಿ ಫೈನಲ್ ಆಗಿ ಲೋಡ್ ಮಾಡ್ತಾರೆ. ಹಂಗಾಗಿ ಹೈಟೆಕ್ ಮೇಲೆ ಮೂರು ಚೀಲ ಹೋಗೈತೆ. ಹೆಚ್ಚು ಕಡಿಮೆ ನನ್ನ ಪ್ರಕಾರ ಇದು ವೆಯ್ಟ್ ಬರಲ್ಲ, ಯಾಕಂದರೆ ಫುಲ್ಲು ಡ್ರೈ ಆಗಿಬಿಟ್ಟೈತೆ. ಲೋಡ್ ಮಾಡ್ತಾ ಇರೋದು ಬಂದು ಇದ್ಲು, ಹಿಂದಿಲಿ ಚಾರ್ಕೋಲ್ ಅಂತಾರೆ ಅದನ್ನ ಗೋವಾದಲ್ಲೆಲ್ಲ, ಅದು ಲೋಡ್ ಮಾಡ್ತಾ ಇರೋದು. ಇದು ಬಂದು ಅಲ್ಲಿ ಯಾವುದೋ ಕಂಪ್ನಿಗೆ ಬರ್ನಿಂಗ್ ಹೋಗುತ್ತೆ ಅಷ್ಟೇ. ನೋಡಿ ಅಲ್ಲಿಂದ ಹೊತ್ಕೊಂಬರ್ಬೇಕು, ಅಲ್ಲಿಂದ ಹೊತ್ಕೊಂಬಂದು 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 ಇಲ್ಲಿ ಗಾಡಿಗೆ ಹಾಕಬೇಕು.
ರೋಡೆಲ್ಲ ಫುಲ್ ಕಂಪ್ಲೀಟ್ ಮಾಡ್ಕೊಂಬಿಟ್ಟು ಇವಾಗ ಹೊರಗಡೆ ಬರ್ತಾ ಇದೀವಿ. ಅಲ್ಲೊಂದು ಊರು ಐತಲ್ಲ, ಆ ಊರೊಳಗೆ ಬರಬೇಕಿತ್ತು, ಬಟ್ ನಾವು ಬೈಪಾಸಲ್ಲಿ ಹೋಗ್ತಾ ಇದೀವಿ. ಇದು ಬೈಪಾಸ್ ಅಂದ್ಕೊಳ್ಳಿ. ಬೈಪಾಸ್ ಏನಕ್ಕಪ್ಪ ಮಾಡಿದ್ದಾರೆ ಅಂದರೆ ಇಲ್ಲಿ ವಿಂಡ್ ಮಿಲ್ಗಳನ್ನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಅಂದರೆ ಈ ಫ್ಯಾನ್ ರೆಕ್ಕೆಗಳು ಬರ್ತಾವಲ್ಲ, ದೊಡ್ಡ ದೊಡ್ಡ ಲಾರಿಗಳು ಬರೋಕೆ ಈ ರೋಡ್ ಮಾಡ್ಕೊಂಡಿದ್ದಾರೆ ತೋಟಗಳಲ್ಲೆಲ್ಲ ಪರ್ಮಿಷನ್ ತೊಗೊಂಡು. ಈಗ ನಾವು ಅದೇ ರೋಡಲ್ಲಿ ನಿಧಾನಕ್ಕೆ ಹೋಗ್ತಾ ಇದೀವಿ. ನಮ್ಮದು ಹೈಟ್ ನೋಡಿದ್ರೆ ನೀವು ಜಾಸ್ತಿ ಇರೋ ಕಾರಣದಿಂದ ಈ ರೋಡಲ್ಲಿ ಹೋಗೋ ಪರಿಸ್ಥಿತಿ ಬಂತು. ಜೊತೆಗೆ ನಮ್ಮ ಪಾರ್ಟಿನೂ ಬಂದವ್ರೆ. ಬೈ ನಾಮ್ಕೆ ಅಕ್ಕ ಕೌನ್ಸೆ
ರೋಹನ್ ರೋಹನ್ ಮಹಾರಾಷ್ಟ್ರ.
ಇವ್ರು ಇಲ್ಲಿ ಬಂದು ಕಟ್ಟಿಗೆ ಎಲ್ಲ ಖರೀದಿ ಮಾಡಿ ಸುಟ್ಟು ಇದ್ಲು ರೆಡಿ ಮಾಡ್ತಾರೆ. ಬನ್ನಿ ಇವಾಗ ಹೋಗೋಣ ಇಲ್ಲಿಂದ ಬೈಪಾಸ್ಗೆ. ಅಲ್ಲಿಂದ ವೇ ಬ್ರಿಡ್ಜ್ ಹತ್ರ ಗಾಡಿ ತೊಗೊಂಡ್ ಬಂದಿದ್ದಾಯ್ತು. ವೇ ಬ್ರಿಡ್ಜಲ್ಲಿ ಮೇಲೆ ನಿಲ್ಸಿದ್ದೀನಿ ಇವಾಗ. ವೆಯ್ಟ್ ನೋಡೋಣ ಎಷ್ಟು ಬಂದಿದೆ ಅಂತ. ಹದಿನಾರು ಟನ್ನು ನಾನ್ನೂರ ಎಂಬತ್ತು ಕೆ ಜಿ ಅಂದರೆ ಖಾಲಿ ಗಾಡಿ ಏಳು ಟನ್ ಮೈನಸ್ ಮಾಡಿದ್ರೆ ಅದರಲ್ಲಿ ಒಂಬತ್ತುವರೆ ಟನ್ ಲೆಕ್ಕ, ಒಂಬತ್ತುವರೆ ಟನ್ ಮಾಲ್ ಬಂದೈತೆ ಇವಾಗ. ಲೋಡ್ ಮಾಡಿ ಎರಡು ಅವರ್ ಆಯಿತು, ಇನ್ನೂ ಅದು ಪರ್ಮನೆಂಟ್ ಬಂದಿಲ್ಲ. ಆ್ಯಕ್ಚುಲಿ ಇದಕ್ಕೆ ಇದ್ಲಿಗೆ ಏನಿರುತ್ತೆ ಅಂದರೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂಡು ಇದು ಇದು ನಾವು ಹೊರಗಡೆ ಸಪ್ಲೈ ಮಾಡಬೇಕು. ಹಂಗಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂಬರಕ್ಕೆ ಹೋಗೋರಂತೆ. ಇನ್ನು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ, ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಎರಡು ಅವರ್ ಕಾಯ್ಸೋರು ಆಲ್ರೆಡಿ, ಒಂಬತ್ತು ಗಂಟೆ ಆಗೋಯ್ತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಅವ್ರು ಬಿಲ್ ಕೊಟ್ಟಿದ್ದೆ ಹತ್ತುವರೆ ಆಗೋಯ್ತು. ಅಲ್ಲಿಂದ ನಾನ್ ಸ್ಟಾಪಾಗಿ ಗಾಡಿ ಓಡಿಸ್ಕೊಂಡು ಬಂದ್ವಿ. ದುರ್ಗಕ್ಕೆ ಬಂದೆ. ಅಲ್ಲಿಂದ ಕಾನ್ವಾಸಳ್ಳಿಯಿಂದ ದುರ್ಗಕ್ಕೆ ಬಂದು ದುರ್ಗದಲ್ಲಿ ನಮ್ಮ ಸಂದೀಪ್ ಬಂದಿದ್ದು, ಸಂದೀಪನ ಕರ್ಕೊಂಡು ಹೆಚ್ಚು ಕಮ್ಮಿ ಗೋವಾಗೆ ಇನ್ನೂ ರೀಚ್ ಆಗಿಲ್ಲ. ಇವಾಗ ಧಾರವಾಡ ಬಿಟ್ಟು ಮುಂದೆ ಬಂದಿದ್ದೀವಿ. ನಮ್ಮ ಸಂದೀಪ್ ಅಣ್ಣ ಇಲ್ಲೇ ಐತೆ. ಏನು ಸಂದೀಪ್ ಅಣ್ಣ ನಾಪತ್ತೆ ಆಗ್ಬಿಟ್ಟಿದ್ಯಾ? ಆ ಎಲ್ಲ ಕೇಳ್ತಾರಪ್ಪ ಸಂದೀಪ್ ಅಣ್ಣ ಎಲ್ಲಿ ಅಂತ. ಅಲ್ಲ, ನಾವು ವೀಡಿಯೋ ಹಾಕಿದ್ರಲ್ಲಪ್ಪ ನಿನ್ನ ಕೇಳೋದು ಫಸ್ಟ್. ಮೂರು ತಿಂಗಳಾಯ್ತು ಕರೆಕ್ಟಾಗಿ ವೀಡಿಯೋಗಳೇ ಹಾಕಿಲ್ಲ. ಹೀಟಾಗವ ಜಾಸ್ತಿ ಅಷ್ಟೇನಿಲ್ಲ.
ಪರವಾಗಿಲ್ಲ.
ಹೋಣ ನೋಡಿ ಹೋಣ.
ಹ್ಞೂ
ಸಂದೀಪ ಕರೆಕ್ಟಾಗಿ ರಾತ್ರಿ ಹನ್ನೊಂದು ಗಂಟೆಗೆ ಐತಲ್ಲ ಸಿಕ್ಕದ, ಹತ್ತುವರೆ ಹನ್ನೊಂದು ಗಂಟೆಗೆ ಸಿಕ್ಕಿದ್ನು.
ಹ್ಞೂ ಅಣ್ಣ, ಹನ್ನೊಂದು ಗಂಟೆ
ದುರ್ಗಕ್ಕೆ ಬಂದಿದ್ದ ಬಸ್ಸಲ್ಲಿ ತುಮಕೂರಿಂದ. ಇಬ್ಬರು ಗಾಡಿ ಎತ್ಕೊಂಡು ಬಂದ್ವಿ. ಇವಾಗ ಇಲ್ಲಿ ಗೋವಾಗೆ ಹೋಗಿ ಖಾಲಿ ಮಾಡಿ ಅಲ್ಲಿಂದ ಇನ್ನೂ ಏನು ಮಾಡೋದೇನೋ ಗೊತ್ತಿಲ್ಲ. ಇದು ಕ್ರಾಸಿಂಗ್ ಆಗುತ್ತೆ ಬೇರೆ ಗಾಡಿಗೆ. ಅವರು ಫೋನ್ ಮೇಲೆ ಫೋನ್ ಮಾಡ್ತಾರೆ, ಬೇಗ ಬನ್ನಿ
ಫುಲ್ ಅಣ್ಣ. ಹ್ಞೂ.
ಅನ್ನೋದೇ ಹೇಳೋದಲ್ಲ, ಬೇಗ ಬರ್ರಿ ಬೇಗ ಬರ್ರಿ ಅಂತ. ಹಾಗಾಗಿ ಹೋಗೋಣ ನಾನ್ ಸ್ಟಾಪಾಗಿ. ಇಲ್ಲಿಂದ ಇನ್ನೊಂದು ಎಷ್ಟೇ ಸಂದೀಪ, ಒಂದು ನೂರ ಇಪ್ಪತ್ತೈತಾ, ನೂರ ಮೂವತ್ತು ಕಿಲೋಮೀಟ್ರು, ಒಂದು ನಾಲ್ಕು ಅವರ್ ಜರ್ನಿ ಇಲ್ಲಿಂದ ಆರಾಮಾಗಿ ಹೋಗೋಣ.
ನೂರ ಮೂವತ್ತು ಮೂವತ್ತೈದು.
ಈ ಗೋವಾ ರೋಡಲ್ಲಂತೂ ನಮಗೆ ಮೆಮೊರೀಸ್ ಭಾಳ ಇದ್ದಾವೆ. ಯಾಕಂದರೆ ಮೊದಲು ನಾವು ರೆಗ್ಯುಲರಾಗಿ ಗೋವಾಲೇ ಅಡ್ಡಾಡ್ಬೇಕಾದ್ರೆ ವೀಡಿಯೋ ನೋಡೋಕೆ ಶುರು ಮಾಡಿದ್ದು. ಇವಾಗ ಆ ಜಾಗಗಳೆಲ್ಲ ತೋರಿಸ್ಕೊಂಡು ಹೋಗ್ತೀನಿ ಬರ್ರಿ. ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಬೇಗ ಹೋಗಿ ಖಾಲಿ ಮಾಡ್ಬೇಕು ಇವತ್ತು ಎಷ್ಟೊತ್ತಿದ್ರು. ಹಂಗೆ ಗೋವಾ ರೋಡಲ್ಲಿ ಬರ್ತಾ ಬರ್ತಾ ಇಲ್ಲೊಂದು ಹೋಟ್ಲ್ ಐತೆ ಲೆಫ್ಟ್ ಸೈಡಾಗೆ, ಚಿತ್ರಾನ್ನನು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದು ನಮ್ಗೆ ಗೊತ್ತಾಗಿದ್ದು ಇದೇ ಹೋಟ್ಲಾಗೆ. ಹಾಗಾಗಿ ಇಲ್ಲೇ ಸೈಡ್ಗೆ ಹಾಕ್ತಾ ಇದೀವಿ, ಚಿತ್ರಾನ್ನ ತಿನ್ಕೊಂಡು ಹೋಗೋಣ ಇವತ್ತು ಅಂತ. ಇದೇ ಹೋಟ್ಲದು ಸಖತ್ತಾಗಿರ್ತದೆ ಇಲ್ಲಿ ಚಿತ್ರಾನ್ನ, ಟೇಸ್ಟ್ಫುಲ್ ಚಿತ್ರಾನ್ನ ತಿನ್ಕೊಂಡು ಹೋಗೋಣ ಬರ್ರಿ ಇಲ್ಲೇ.
ಒಂದು ಹೆಚ್ಚು ಕಡಿಮೆ ಒಂದು ಎರಡು ವರ್ಷದ ಕೆಳಗೆ, ಒಂದೂವರೆ ವರ್ಷ ಎರಡು ವರ್ಷದ ಕೆಳಗೆ ನಾನು ಸಂದೀಪನೇ ಬಂದು ಇಲ್ಲಿ ಚಿತ್ರಾನ್ನ ತಿಂದೋಗಿದ್ದು ಲಾಸ್ಟ್ ಟೈಮು. ಇವಾಗ ಮತ್ತೆ ಇಲ್ಲಿ ಚಿತ್ರಾನ್ನ ತಿನ್ನಕ್ಕೆ ಬಂದಿದ್ದೀವಿ. ಹೆಂಗಿರುತ್ತೆ ಅಂತ ತೋರಿಸ್ತೀವಿ ಬರೀ ನಿಮಗೂ ಕೂಡ. ಇದೇ ಚಿತ್ರಾನ್ನ ತಿನ್ನಕ್ಕೆ ಅಲ್ಲಿಂದ ಬಂದಿದ್ದು. ಟೇಸ್ಟ್ ಅಂತೂ ಸಂದೀಪನ್ ಕೇಳೋಣ. ಏನಪ್ಪ
ಎರಡು ವರ್ಷದ ಟೇಸ್ಟಿ.
ಹಂಗೆ ಐತಾ? ಎರಡು ವರ್ಷದ ಕೆಳಗೆ ಬಂದು ತಿಂದೋಗಿರೋ ನೆನಪಿಲ್ಲಿ ಇವತ್ತು ಬಂದು ಮತ್ತೆ ಬಂದು ತಿಂತಾ ಇದ್ದೀವಿ.
ಎರಡು ಸಾವಿರದ ಇಪ್ಪತ್ತೆರಡು. ಹ್ಮ್.
ಇಪ್ಪತ್ತೆರಡು, ಇದು ಇಪ್ಪತ್ನಾಲ್ಕು ಆಗೋಯ್ತಲ್ಲ ಎರಡು ವರ್ಷ.
ಹ್ಮ್.
ಬನ್ನಿ ಬ್ಯಾಟಿಂಗ್ ಶುರು ಮಾಡೋಣ ಫಸ್ಟ್ ನಾವು. ಬರ್ತದೆ ಬಾಯ್. ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇದೇ ಹೋಟ್ಲ್ ನೋಡಿ, ಹೋಟೆಲ್ ಗಣೇಶ್ ಅಂತ, ನಾಗರಗಾಳಿ, ಅಳ್ಳಾವರದಿಂದ ಗೋವಾಗೆ ಹೋಗೋ ರೋಡಲ್ಲಿ ನಾಗರಗಾಳಿ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಇಲ್ಲಿರೋದು. ಆ ಚಿತ್ರಾನ್ನ ಟೇಸ್ಟೇ ಬೇರೆ ಗುರು. ಏನು ಸಂದೀಪ, ಎಲ್ಲ ತಿಂದಿದ್ದಂತೆ ಚಿತ್ರಾನ್ನ?
ಇಲ್ಲೇ ತಿಂದಿರೋದು.
ಅದು ಏನು ಟೇಸ್ಟ್ ಇದು, ಹೆಂಗ್ ಮಾಡ್ಕೊಡ್ತಾರೆ ಅನ್ನೋ ಗೊತ್ತಿಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿರ್ತದೆ. ಏನಪ್ಪ,
ಮಸ್ತ್.
ನೀರು ಕುಡ್ ನೀರು ಕುಡ್ಕೊಂಡು ಹೋಗೋಣ ತಣ್ಣಗೆ. ಬಿಸಿಲು ಅವಲೇ ಸರಿಯಾಗಿ ಹೊಡಿತೈತೆ. ಹತ್ತು ಗಂಟೆ ಆಗೋಯ್ತು. ಇನ್ನು ಒಂದು ಇನ್ನೂ ಮೂರು ಅವರ್ ಬೇಕಲ್ಲ?
ಹ್ಮ್.
ಹ್ಞೂ, ಇನ್ನು ಮೂರು ಅವರ್ ಬೇಕು. ಓಕೆ, ಹೋಗೋಣ ಒಂದು ಗಂಟೆ ಅಷ್ಟೊತ್ತಿಗೆ ಆರಾಮಾಗಿ ಹೋಗಿ ಖಾಲಿ ಮಾಡ್ಸೋಣ ಇವತ್ತು. ರಾಮನಗರ ಎಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದೀವಿ. ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಇನ್ನೂ ಸ್ವಲ್ಪ ಸ್ವಲ್ಪ ಆಗೋದೈತೆ, ಹೆಚ್ಚು ಕಡಿಮೆ ಇನ್ನೂ ಸ್ವಲ್ಪ ದಿನಕ್ಕೆ ಆಗೋಗುತ್ತಿದ್ದು. ಎರಡು ಮೂರು ವರ್ಷದಿಂದ ನಾವು ಅದೇ ನೋಡ್ತಾ ಇದೀವಿ, ಅದು ಹಂಗೆ ಐತೆ ರೋಡು, ಇನ್ನೂ ಕಂಪ್ಲೀಟ್ ಆಗಂಗೆ ಇಲ್ಲ. ನೋಡೋಣ ಇನ್ನೂ ಎಷ್ಟು ದಿನ ಕಂಪ್ಲೀಟ್ ಆಗುತ್ತೋ ಇದೇನು ಕತೆನೋ. ಇಲ್ಲೊಂದು ಸ್ವಲ್ಪ ಹಿಂದೆಗಡೆ ಮಾಡ್ಬೇಕಷ್ಟೇ, ಅದು ಬಿಟ್ಟರೆ ಮುಂದೆ ಸ್ವಲ್ಪ ಮಾಡಬೇಕು. ಇನ್ನಿರೋದೆಲ್ಲ ಫುಲ್ ಕಂಪ್ಲೀಟ್ ಆಗೈತೆ ಆಗಲೇ. ಈ ಥರ ರೋಡ್ ಫುಲ್ ಕಂಪ್ಲೀಟ್ ಆಗೈತೆ, cement road, concrete road full. ಇಲ್ಲಿಂದ ಕರ್ನಾಟಕ ಬಾರ್ಡ್ರ್ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿವರೆಗೂ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ ರಾಮನಗರದಿಂದ. ಇದು ಎರಡನೇ ಜಾಗ. ಇಲ್ಲೊಂದು ಫ್ಲೈಓವರ್ ಎಬ್ಬರಿಸ್ಬೇಕು, ಇನ್ನ ಮಾಡ್ತಾನೆ ಇದಾರೆ ಮಾಡ್ತಾನೆ ಇದಾರೆ. ಸುಮಾರಂತೂ ಇದು ಕೆಲಸ ಶುರು ಮಾಡಿ ಒಂದ್ ಮೂರು ವರ್ಷ ಆಯ್ತು ಫ್ಲೈಓವರ್ ಮಾಡಕ್ಕೆ, ಇನ್ನ ಮಾಡಿಲ್ಲ. ಇವಾಗ ಅಲ್ಲಿನ ಪಾಯ ಉಣಿದಾರೆ, ನೋಡ್ಬೇಕು ಇನ್ನ ಎಷ್ಟು ದಿನ ಆಗುತ್ತೆ ಏನೋ ಗೊತ್ತಿಲ್ಲ. ಈ ರೋಡಾಗ ಸ್ವಲ್ಪ ಡೇಂಜರು, ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಇರೋ ಗಾಡಿಗಳು ಬಂದ್ವು ಅಂದ್ರೆ ಗ್ಯಾರಂಟಿ ಕಾರ್ಗಳೆಲ್ಲ ಕೆಳಗಡೆ ಟಚ್ ಆಗ್ಬಿಡ್ತದೆ. ಆ ಥರ ತಗ್ಗುದಿನ್ನಿ ಇದಾವೆ, ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಬರಬೇಕು. ಎಸ್ ಯು ಗಾಡಿಗಳು ಅಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇರೋ ಗಾಡಿಗಳಿಗೆಲ್ಲ ಇದೇ ಬೆಸ್ಟ್ ರೂಟು ಗೋವಾಗೆ ಹೋಗೋಕೆ. ಧಾರವಾಡ ಟು ಹಿಂಗೆ ರಾಮನಗರ ಮೇಲೆ ಬರೋದು. ಅಪ್ಪ, ಈ ಗಾಡಿ ಓಡ್ಸೋಕೆ ಆಗಲ್ಲ ಅನ್ಕೊಂಡ್ಬಿಡ್ರಿ ಈ ಥರ ರೋಡ್ ಸಿಕ್ಬಿಟ್ರೆ. ಇದು ಬಂದು ಮೂರನೇ ಬ್ರಿಡ್ಜು, ಅವಾಗ ಎರಡು ತೋರಿಸ್ತೆ, ಇದೊಂದು ಫ್ಲೈಓವರ್ ಆಗ್ಬಿಟ್ರೆ ಮೂರು ಫ್ಲೈಓವರ್ ಕಂಪ್ಲೀಟ್ ಆಗ್ಬಿಟ್ರೆ ಇದು ರೋಡ್ ಫುಲ್ ಕಂಪ್ಲೀಟ್ ಆಗುತ್ತೆ. ಅವಾಗ ಬರಕ್ಕೂ ಹೋಗಕ್ ಟೆನ್ಷನ್ ಇರಲ್ಲ. ನೋಡಿ, ಇನ್ನ ಕನ್ಸ್ಟ್ರಕ್ಷನ್ ವರ್ಕ್ ಅರ್ಧ ಮಾಡಿ ನಿಲ್ಸಿದ್ದಾರೆ. ಏನಕ್ಕೆ ನಿಲ್ಸಿದಾರೆ ಅನ್ನೋದು ಗೊತ್ತಿಲ್ಲ. ಒಂದ್ ವರ್ಷದಿಂದ ಹಿಂಗೆ ಐತಿದ್ ನೋಡಿ, ಗಿಡಗಳೆಲ್ಲ ಬೆಳೆದಿರೋ ಅವಾಗ್ಲೇ. ಇನ್ನ ರೋಡ್ ಕೆಲಸ ಮಾತ್ರ ಮುಗಿಯಂಗಿಲ್ಲ ನೋಡಿ. ಮಾಡ್ತಾರೆ, ಇನ್ನೊಂದ್ ಎರಡು ವರ್ಷದೊಳಗೆ ಫುಲ್ ಕಂಪ್ಲೀಟ್ ಆಗೋಗುತ್ತೆ. ಅಲ್ಲಿವರೆಗೂ ಇದೇ ರೋಡಲ್ಲಿ ಓಡಾಡ್ಬೇಕು. ಮಳೆಗಾಲದಲ್ಲ ಏನೋ ಇಲ್ಲಿ ಬರಕ್ಕಾಗುತ್ತಾ? ಫುಲ್ಲು ಗುಂಡಿಗಳು ಬಿದ್ದ್ಬಿಡ್ತವೆ. ಇಲ್ಲೆಲ್ಲ ಹೆವಿ ನೀರ್ ಹರಿತವೆ ಮಳೆಗಾಲ ಟೈಮಲ್ಲಿ. ಇವಾಗಂತೂ ನೀರೇ ಇಲ್ಲ ನೋಡ್ರಿ, ಫುಲ್ಲು ಡ್ರೈ ಆಗೋಗೈತೆ. ನಾವ್ ಅಲ್ಲಿ ಮುಂದೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ವಿ ಫಸ್ಟು. ಇವಾಗ ನೀರೇ ಇಲ್ಲ ಬೇಸಿಗೆಗೆ.
Karnataka check post pass ಮಾಡ್ತಾ ಇದ್ದೀವಿ. ಇವಾಗ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಚೆಕಿಂಗ್ ಇರುತ್ತೆ. ನೋಡ್ಬೋದು ಎಷ್ಟು ಗಾಡಿಗಳು ನಿಲ್ಲಿಸ್ ಫುಲ್ಲು. ಬಸ್ಸಲ್ಲಿ ಬಂದರೂ ಕೂಡ ಬಿಡಲ್ಲ. ಗೌರ್ಮೆಂಟ್ ಬಸ್ಸಲ್ಲಿರೋ ಬ್ಯಾಗ್ಗಳನ್ನೆಲ್ಲ ಚೆಕ್ ಮಾಡೇ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಚೆಕ್ ಪೋಸ್ಟಲ್ಲಿ ಹೋಗ್ಬಿಟ್ಟು ನಮ್ಮದು ಬಿಲ್ ಕೊಟ್ಬಿಟ್ಟು ಸೀಲ್ ಹಾಕ್ಸ್ಕೊಂಬರ್ಬೇಕಲ್ಲ ಬಾರ್ಡ್ರಲ್ಲಿ, ಕರ್ನಾಟಕ ಬಾರ್ಡ್ರಲ್ಲಿ. ಎಲ್ಲೆಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರಲ್ಲ ಅಬಕಾರಿ ಅವರು, ಅದ್ರ ಪಕ್ಕದಲ್ಲೇ ಇದೆ ಫಾರೆಸ್ಟ್ ಆಫೀಸು. ಅಲ್ಲಿ ಕೆಲಸ ಮುಗಿಸ್ಕೊಂಡ್ ಬಂದಿದ್ದಾಯಿತು. ಮತ್ತು ಈಗ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಹೆವಿ ಚೆಕಿಂಗು, ಡ್ರಿಂಕ್ಸ್ ಚೆಕಿಂಗು. ಗೋವಾಯಿಂದ ನಮ್ಮ ಕರ್ನಾಟಕಕ್ಕೆ ಡ್ರಿಂಕ್ಸ್ ಏನೋ ತಗೊಂಡು ಹಂಗಿಲ್ವಲ್ಲ, ಹಾಗಾಗಿ ನೋಡ್ಬೋದು ಇಲ್ಲಿ ಎಷ್ಟು ಚೆಕ್ ಮಾಡ್ತಾಯಿದ್ರು ಅಂತ ಅಲ್ಲಿ ನೋಡ್ಕೊಂಡ್ ಬಂದ್ವಿ. ಇವಾಗ ಇಲ್ಲಿಂದ ಮುಂದೆ ನಮ್ಮ ಟೀ ಅಡ್ಡ. ರೆಗ್ಯುಲರಾಗಿ ಗೋವಾಗೆ ಬಂದಾಗಲ್ಲ ಅಲ್ಲಿ ಟೀ ಕುಡಿದಂಗೆ ಹೋಗಲ್ಲ, ಟೀ ಕುಡಿದಂಗೆ ವಾಪಸ್ ಬರಲ್ಲ. ಅಲ್ಲಿ ಟೀ ಕುಡ್ಕೊಂಡು ಹೋಗೋಣ ಒಂದು. ಅದಾದ್ಮೇಲೆ ಕರ್ನಾಟಕ ಬಾರ್ಡ್ರು, ಅದಾದ್ಮೇಲೆ ಘಾಟ್ ಸೆಕ್ಷನ್. ಇನ್ನು ಘಾಟ್ಗೆ ಎಂಟ್ರಿ ಆಗಿಲ್ಲ ನಾವು, ಇನ್ನು ಘಾಟ್ಗಿನ ಹಿಂದೆನೇ ಇದ್ದೀವಿ. ಈ ಗಾಡಿ ಹಿಂದೆ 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 ಹೋಗ್ತಾ ಇದ್ದೀವಿ ನಿಧಾನಕ್ಕೆ. ಫೈನಲಿ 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 ಟೀ ಅಂಗಡಿ ಹತ್ರ ರೀಚ್ ಆಗಿದ್ದಾಯ್ತು. ಇದೇ ಆ ಟೀ ಅಂಗಡಿ. ಇಲ್ಲೇ ಇವಾಗ ಟೀ ಕುಡ್ಕೊಂಡು ಹೋಗೋಣ. ಇಲ್ಲೇ ಗಾಡಿ ಹಾಕೊಂಡಿದೆ ಟೀ ಅಂಗಡಿ. ಅದೇ ಕರ್ನಾಟಕ ಬಾರ್ಡ್ರಲ್ಲಿ ಮುಂದೆ ಕಾಣೋದು, ಅಲ್ಲಿ ಕಾಣುತ್ತಲ್ಲ ಅದೇ R T O check post. ಯಾಕೋ ವೆದರ್ ಕೂಡ ಸ್ವಲ್ಪ ಖರಾಬ್ ಆಗೋಯ್ತು. ಇಲ್ಲಿ ಬಾರ್ಡ್ರಿಗೆ ಬಂದ ತಕ್ಷಣ ನೋಡಿ ಮಳೆ ಬರೋ ಮುನ್ಸೂಚನೆ, ಮೋಡೆಲ್ಲ ಮುಚ್ಕೊಂಡಿದೆ. ನೋಡೋಣ ಏನಾಗುತ್ತೆ ಅಂತ. ತಾಟ್ಪಾಲ್ ಬೇರೆ ಕ್ಲೀನಾಗಿ ಹಾಕಿಲ್ಲ, ಏನಾಗಲ್ಲ ಅವೇ ನೆಂದ್ರೂ ಇದ್ಲು. ಹೋಗಿ ಟೀ ಕುಡ್ಕೊಂಬರೋಣ ಬನ್ನಿ ಫಸ್ಟ್. ಕೆಲವು ಟೀ ಸ್ಪಾಟ್ಗಳು ಹಂಗೆ ಇರ್ತವೆ, ಎಷ್ಟು ಸಾರಿ ಟೀ ಕುಡಿದ್ರು ಕುಡಿತಾನೆ ಇರಬೇಕು ಅನ್ಸುತ್ತೆ. ಇದು ಅಷ್ಟೇ, ನಮಗೆ ಯಾವಾಗ ಬಂದರೂ ಇಲ್ಲಿ ಟೀ ಕುಡಿದಂಗೆ ಮುಂದೆ ಹೋಗಲ್ಲ, ಬರ್ಬೇಕಾದ್ರೂ ಅಷ್ಟೇ ಟೀ ಕುಡಿದಂಗೆ ವಾಪಸ್ ಬರಲ್ಲ. ಇಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಗಾಡಿ ಸ್ಟಾಪ್ ಕೊಟ್ಟೇ ಕೊಡ್ತೀವಿ, ಹೋಗೇ ಹೋಗ್ತೀವಿ.
ಇವಾಗ ಇಲ್ಲಿಂದ ಮುಂದೆ ಹೋಗಿ ಆರ್ ಟಿ ಒ ಬಾರ್ಡ್ರಿಗೆ ಮಾಮೂಲಿ ಎಂಟ್ರಿ ಕೊಟ್ಬಿಟ್ಟು ಹೋಗ್ತಾ ಇರೋದು. ಇಲ್ಲಿಂದ ಸ್ವಲ್ಪ ದೂರ ಆಯ್ತು ಅದೇ ಬಾರ್ಡ್ರು. ಒನ್ ಬರ್ರಿ ಒಂದೆರಡು ಸ್ನ್ಯಾಕ್ಸಿಗೆ ತೊಗೊಂಬಂದು ತಿನ್ಕಂತ ಹೋಗೋಣ ಗೋವಾಗಂತ. ನಮ್ಮ ಸಂದೀಪ್ ಅಣ್ಣ ನೈಟ್ ಗಾಡಿ ಓಡಿಸಿದ್ರು, ಅವ್ರು ಮಲ್ಕೊಂಡವ್ರಿಂದ ಆರಾಮಾಗಿ. ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಸೀದಾ ಪಾಯಿಂಟ್ಗೆ ಹೋಗಿ ಅನ್ಲೋಡಿಂಗ್ ಪಾಯಿಂಟ್ಗೆ ಅವ್ರನ್ನ ಎಬ್ಬಿಸೋಣಂತೆ.
ಇಲ್ಲಿಗೆ ಕರ್ನಾಟಕ ಬಾರ್ಡ್ರ್ ಕ್ಲೋಸ್ ಆಯಿತು. ಇಲ್ಲಿಂದ ಗೋವಾ ಶುರುವಾಗುತ್ತೆ. ಇಲ್ಲಿಗೆ ನೋಡಿ ಕರ್ನಾಟಕ ಲಾಸ್ಟು. ಈ ಸಿಮೆಂಟ್ ರೋಡ್ ಏನಾಯ್ತು ಇಲ್ಲಿ ಎಂಡ್ ಆಗುತ್ತೆ ನೋಡ್ರಿ, ಇಲ್ಲಿ ತಾರ್ ರೋಡ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಇವಾಗ ಫುಲ್ಲು ಗೋವಾ. ಇಲ್ಲಿಂದ ಜಾಸ್ತಿ ಡೌನ್ ಸಿಗೋದು. ಇಷ್ಟೊತ್ತು ನಾವು ಇಳಿಸಿದ ಡೌನ್ ಎಲ್ಲ ಅದು ಸುಮ್ಮನೆ ನಾರ್ಮಲಾಗಿ ಓಡಿಸ್ಕೊಂಬಂದಿದ್ದು. ಇಲ್ಲಿಂದ ಇವಾಗ ಹೆವಿ ಡೌನ್ ಸಿಗುತ್ತೆ. ಇಲ್ಲಿಂದ ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು, ಜಾಸ್ತಿ ಡೌನ್ ಇಲ್ಲಿಂದ ಇವಾಗ. ಇಲ್ಲಿಂದ ಇನ್ನೊಂದು ಹತ್ತು ಕಿಲೋಮೀಟ್ರನೇ ಇರ್ಬೇಕು ಅಷ್ಟೇ ಮೋಲಮ್ಮು. ಆಲ್ರೆಡಿ ಒಂದು ಆರೇಳು ಕಿಲೋಮೀಟ್ರ್ ಬಂದಿದ್ದೀವಿ. ಏನು ಅಂಥ ದೊಡ್ಡ ಘಾಟ್ ಅಲ್ಲ, ನಾರ್ಮಲ್ ಘಾಟ್, ಆರಾಮಾಗಿ ಇಳಿಸ್ಕೊಂಡು ಹೋಗ್ಬೋದು. ಈ ರೋಡಲ್ಲಿ ಟರ್ನಿಂಗ್ಗಳು ಅಷ್ಟೇ ಜಾಸ್ತಿ ಇಲ್ಲ, ಒಂದು ಮೂರ್ನಾಲ್ಕು ಈ ಥರ ಯೂ ಟರ್ನ್ಗಳಿದಾವೆ ಅಷ್ಟೇ. ಅವು ದೊಡ್ಡವಿದಾವೆ, ಹೆಚ್ಚು ಕಮ್ಮಿ ಇಲ್ಲಿ ಟ್ರೇಲರ್ ಗಾಡಿಗಳೇ ಕಟ್ಟಾಗ್ತವೆ, ಟ್ವೆಂಟಿ ಟೂ ವೀಲು ಅಷ್ಟು ದೊಡ್ಡ ಟರ್ನಿಂಗ್ಗಳಿದಾವೆ. ಏನು ಟೆನ್ಷನ್ನೇ ಇಲ್ಲ ಈ ಘಾಟಕ್ಕೆ ಬರೋದು. ಏನಂದ್ರೆ ಸ್ವಲ್ಪ ರೋಡ್ ಸರಿ ಇಲ್ಲ ಅಲ್ಲಿ ಘಾಟ್ಗಿನ ಮುಂಚೆ ಅನ್ನೋ ಕಾರಣಕ್ಕೆ ಇಲ್ಲಿ ದೊಡ್ಡ ಗಾಡಿಗಳು ಬಿಡ್ತಾ ಇಲ್ಲ ಇವಾಗ ಅಷ್ಟೇ. ಇಷ್ಟೇ ಚಿಕ್ಕ ಚಿಕ್ಕ ಟರ್ನಿಂಗ್ಗಳೇ ಇರೋದು.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಟೀಲ್ ಹೊಡಿತಾ ಇದ್ವಿ ಗೋವಾಗೆ ರೆಗ್ಯುಲರ್ ಆಗಿ ನಾವು. ಆ ಟೈಮಲ್ಲಿ ಇಲ್ಲಿ ಮುಂದೆ ಒಂದು ಲೆಫ್ಟ್ ಸೈಡಲ್ಲಿ ಫಾಲ್ಸ್ ಥರ ಐತೆ ನಮ್ಮ ಕರ್ನಾಟಕ ಸಾರಿಗೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಫಾಲ್ಸ್ ಥರ ಐತೆ. ಇಲ್ಲಿ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಒಂದ್ಸರಿ ಚಿಕನ್ ಮಾಡಿದ್ವಿ ಗುರು. ಆ ಚಿಕನ್ ಟೇಸ್ಟ್ ಐತಲ್ಲ, ಇಲ್ಲಿ ನೀರು ಬೀಳುತ್ತೆ, ಇಲ್ಲಿ ಫುಲ್ಲು ನೀರು ಬೀಳುತ್ತೆ. ಗಾಡಿ ಇಲ್ಲೇ ಹಾಕೊಂಡು ಮಾಡಿ ಚಿಕನ್, ಫುಲ್ಲು ನೀರು ಬೀಳುತ್ತೆ ಫಾಲ್ಸ್ ಥರ. ಬಟ್ ಇವಾಗೆಲ್ಲ ಡ್ರೈ ಆಗೋಗೈತೆ ಅಷ್ಟೇ. ಇಲ್ಲಿ ನಿಲ್ಸ್ಕೊಂಡು ಮಾಡಿದ್ವಿ ಚಿಕನ್, ಇಲ್ಲಿ ಹಾಕಿದೀನಿ ನೋಡಿ ಯಾವ ಥರ ಟೇಸ್ಟ್ ಆಗಿತ್ತು ಅಂದರೆ ಅದ್ಭುತ ಅನ್ಕೊಂಬಿಡಿ ಅದಂತೂ. ಗೋವಾ ಬಾರ್ಡ್ರ್ ಎಲ್ಲ ಪಾಸ್ ಮಾಡಿಸ್ಕೊಂಡು ಐನೂರು ರೂಪಾಯಿ ಫೈನ್ ಹಾಕ್ಸ್ಕೊಂಡು ಗೋವಾ ಒಳಗೆ ಹೋಗ್ತಾ ಇದೀವಿ. ಯಾವತ್ತು ಬಂದ್ರು ಇದಂತೂ ಫಿಕ್ಸ್, ಇಲ್ಲಿ ಹಾಕಿ ಹಾಕಿ ಕಳಿಸ್ತಾರೆ ಐನೂರು ರೂಪಾಯಿ ಫೈನ್ನ. ಇವಾಗ ಇಲ್ಲೇ ಒಂದು ಲೆಫ್ಟ್ ಸೈಡಾಗ ಒಂದು ಹೋಟ್ಲ್ ಐತೆ, ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡ್ ಬರೋಣ ಅಂತ. ಸಂದೀಪ ಇಟ್ಟ ಕಲ್ಲು ಒಂದ್ ಸೈಡ್ ಇಡ್ಸಿ ಹಾಕ್ಬೇಕಾರೆ. ಸಂದೀಪ್ ಅಂತ ಒಂದು ಕಲ್ಲು ಇಡಿಸ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಗಾಡಿ ಘಾಟ್ ಇಳಿಸಿದಾಗ ಹ್ಯಾಂಡ್ ಬ್ರೇಕ್ ಯಾವತ್ತು ಹಾಕ್ಬಾರ್ದು, ಮಾಮೂಲಿ ಗಾಡಿ ಗೇರಾಗಿ ನಿಲ್ಲಿಸ್ಬೇಕು. ಇಂದ ಕಲ್ಲಿಟ್ಟು ಗೇರಾಗಿ ನಿಲ್ಸಿ ಹೋಗೋಣ ಸಾಕು. ಈಗ ಆಫ್ ಮಾಡಿ, ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ನೋಡಿ, ಹ್ಯಾಂಡ್ ಬ್ರೇಕ್ ಹಾಕಿಲ್ಲ, ಗಾಡಿ ಆಫ್ ಮಾಡ್ತೀನಿ ಇವಾಗ. ಆಫ್ ಮಾಡಿಬಿಟ್ಟು ಗಾಡಿ ಫಸ್ಟ್ ಗೇರ್ಗೆ ಹಾಕಿ ಹೋಗೋದು, ಹೋಗಿ ಊಟ ಮಾಡ್ಕೊಂಡ್ ಬರೋದು. ಬನ್ನಿ ಹೋಗಿ ಊಟ ಮಾಡ್ಕೊಂಡ್ ಬರೋಣ.
ಬೆಳಗ್ಗೆಯಿಂದ ಟಿಫನ್ ಏನು ತಿಂದಿಲ್ಲ ಅಂದರೆ ಬೆಳಗ್ಗೆ ಇವಾಗ ಹನ್ನೆರಡು ಗಂಟೆ ಆಗೋಯ್ತು ಆಲ್ರೆಡಿ, ಟಿಫನ್ ಏನು ತಿಂದಿರಲಿಲ್ಲ. ಹಂಗಾಗಿ ಒಂದೇ ಸರಿ ಬಿರಿಯಾನಿ ತಿಂತಾಯಿದ್ದೀವಿ. ಮಧ್ಯಾಹ್ನಕ್ಕೂ ಬೆಳಗ್ಗೆ ಎರಡು ಒಂದೇ ಸರಿ ಆಗೋಗುತ್ತೆ ಅಂತ. ಹೈದ್ರಾಬಾದಿ ಬಿರಿಯಾನಿ ಇದು ನಮ್ಮದು ಹಳೆ ಹೋಟ್ಲ್, ಇದು ಕೂಡ ಸುಮಾರು ಸರಿ ತಿಂತೀವಿ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ.
ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ಮುಂದೆ ಬಂದು ಹೋಗ್ತಾ ಇದೀವಿ ಅನ್ಲೋಡಿಂಗ್ ಪಾಯಿಂಟ್ಗೆ. ನಾನು ಮೂರು ಕಿಲೋಮೀಟರ್ ಐತೆ. ಸಂದೀಪ ಹೆಂಗೈತಪ್ಪ ಗೋವಾ ಬಿಸಿಲು ಸೆಕೆ?
ನೀನ್ ಫಸ್ಟ್ ಹೇಳಿದ್ ಗೊತ್ತಾನೆ ಇರ್ಲಿಲ್ಲ.
ಗೋವಾ ನೀರು ಬರ್ತಿರ್ಲಿಲ್ಲ, ಅದಕ್ಕೆ ಕರ್ಸ್ಕೊಂಡಿದ್ದು ಹೇಳ್ದಂಗೆ. ನಾನು ಏನಾನ ಗೋವಾಕ್ ಕರ್ಕೊಂಡು ಹೋಗ್ತೀನಿ ಬಾರಪ್ಪ ಅಂದಿದ್ದು ನಮ್ಮ ಸಂದೀಪ ನಿಜವಾಗ್ಲೂ ಬರ್ತಾ ಇರ್ಲಿಲ್ಲ.
ಯಾರು ಯಾರು ಶಾಲಾ ಕಾಲೇಜ್ ರಜಾ ಕೊಟ್ಟವ್ರೆ ಅಂತ ಗೋವಾಕ್ ಬರಕ್ ಹೋಗ್ಬೇಡ್ರಿ. ಬಂದ್ರೂನು ಎ ಸಿ ರೂಮ್ ಮಾಡಂಗಿದ್ರೆ ಬಂದ್ರೆ ಬಂದಿರ್ರಿ, ಇಲ್ಲಾಂದ್ರೆ ಬರಲ್ಲ.
ನಾನ್ ಎ ಸಿ ಎಲ್ಲ ನಡೆಯಲ್ಲ ಈ ವರ್ಷ, ಅಷ್ಟು ಬಿಸಿಲೈತೆ.
ನಾನ್ ಎ ಸಿ ಎಲ್ಲ ನಡೆಯಲ್ಲ.
ಆಕ್ಚುಲಿ ನಾವು ಆ ಘಾಟಾಗ ಸಂದೀಪ ನಾವ್ ಅಲ್ಲಿ ಚಿಕನ್ ಮಾಡ್ತಿದ್ವಲ್ಲ, ಪ್ರತಿ ವರ್ಷ ಎಂತ ಬೇಸಿಗೆಗೆ ಬಂದ್ರು ನೀರಿರವು.
ಹಾ ಹಾ.
ಈ ವರ್ಷ ಒಂದು ಹನಿ ನೀರಿಲ್ಲ ಅಲ್ಲಿ, ಕುಡಿಯಕ್ಕೂ ನೀರಿಲ್ಲ ಅಲ್ಲಿ ಘಾಟಾಗ.
ಹ್ಮ್. ಅದ್ರಾಗೂ ಉಡಾಳ್ ಹುಡುಗರಿಗೆ ಇದು ಗೋವಾ ಗೋವಾ ಅಂತ, ಹ್ಮ್ ಗೋವಾ ಗೋವಾ ಅಂತ ಹೋದ್ರೆ ಚಡ್ಡಿ ನೆಂದೋಗ್ತದೆ.
ಉಡಾಳು ಮಂದಿಗೆ ಅವು ನೋಡ್ರಿ ನೀರ್ ಹೆಂಗಿತ್ತ ಅವಾಗ್ಲೇ ಸಂದೀಪನ್ಗನು.
ಚಡ್ಡಿ
ಬಿಸ್ಲಂಗ್ ಐತೆ, ಏನೋ ಮಾಡಕ್ಕಾಗಲ್ಲ.
ನಿದ್ದೆನೂ ಬರಲ್ಲ ಕಾರಣ ಎಷ್ಟು ನಿದ್ದೆ.
ಏಸಿದ್ರು ಏಸಿನೂ ಕೂಲ್ ಆಗಲ್ಲ ಬಿಸ್ಲಿಗೆ. ವಾತ್ ನಮ್ ಗಾಡ್ಯಾಗ ಅದು ಏನಾಗೈತೋ ಏನ್ ಕತೆನೋ ಏಸಿದು ಚೆಕ್ ಮಾಡಿಸ್ಬೇಕು ಫಸ್ಟು. ಇನ್ನೊಂದು ಎರಡು ಕಿಲೋಮೀಟ್ರ್ ಐತೆ, ಹೋಗೋಣ, ಹೋಗ್ಬಿಟ್ಟು ಇದು ಮಾಡೋಣ.
ಒಂದ್ ಬಿರಿಯಾನಿ ನೂ ಒಂದ್ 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 ಬಿರಿಯಾನಿ ನೂರೈವತ್ತು ರೂಪಾಯಿ, ಏನ್ ತಿಂತೀರ?
ಹಾಂ, ಒಂದು ಬಿರಿಯಾನಿ ನೂರೈವತ್ತು ರೂಪಾಯಿ, ಬೇರೆದೆಲ್ಲ ಆಫ್ ರೇಟು.
ಹಾ, ಅದು ಮಾಮೂಲಿ ಹೋಟ್ಲಾಗೆ.
ಹ್ಞೂ, ಇನ್ನು ದೊಡ್ಡ ಹೋಟ್ಲು
ದೊಡ್ಡ ಹೋಟ್ಲಿಗೆ ಹೋದ್ರೆ ಇನ್ನೂರ ಐವತ್ತು, ಇನ್ನೂರ ಎಂಬತ್ತು.
ಮುನ್ನೂರು ನಾನ್ನೂರು.
ಹಾ.
ಬನ್ನಿ ಇವಾಗ ಇಲ್ಲಿಂದ ಫಸ್ಟ್ ಹೋಗಿ ಕಾಟ ಮಾಡ್ಸೋಣ, ಕಾಟ ಮಾಡಿಸಿ ಪಾರ್ಟಿಗೆ ಫೋನ್ ಮಾಡೋಣ.
ಗಾಡಿನ ವೇಮೆಂಟಿಗೆ ತಗೊಂಬಂದು ಬಿಟ್ಟಿದ್ದೀವಿ. ಅಲ್ಗೂ ಇಲ್ಗೂ ನಾನ್ನೂರು ಕೆ ಜಿ ಯಾಕೋ ಡಿಫ್ರೆನ್ಸ್ ಬೇರೆ ಬರ್ತೈತೆ, ಏನು ಪ್ರಾಬ್ಲಮು ಗೊತ್ತಿಲ್ಲ, ಹೋಗಿ ನೋಡೋಣ. ಸಂದೀಪ್ ಹೋಗಿ ಗಾಡಿ ಎತ್ಕೊಂಡ್ ಬರ್ತಾನೆ ಇವಾಗ. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಐತಂತೆ, ಅವರೇ ಬಂದು ಕರ್ಕೊಂಡು ಹೋಗ್ತಾರಂತೆ. ಇಲ್ಲಿ ಹೋಗಿ ಕಾಟ ಮಾಡಿಸಿ ಹೊರ್ಗೆ ಹಾಕೊಂಡಿರಿ ಬರ್ತೀನಿ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಭಾರತ್ ಬೆಂಜ್ ಗಾಡಿ ಬೇಗ ಕಟ್ಟಾಗಲ್ಲ ಗುರು. ವೀಲ್ ಬೇಸ್ ಜಾಸ್ತಿ ಉದ್ದ ಇರೋದ್ರಿಂದ ನೋಡಿ ಲಾಂಗಾಗಿ ಹೇಳಿದ್ರು ಬೇಗ ಕಟ್ಟಾಗಲ್ಲ. ಅದೇ ಟಾಟಾ ಟೋಲ್ ಟೋಲು ಇಲ್ಲ ಟಾಟಾ ನೈನ್ಟೀನ್ ಏಯ್ಟೀನ್ ಆದರೂ ಕೂಡ ಆರಾಮಾಗಿ ಶಾರ್ಟಾಗಿ ಟರ್ನ್ ಆಗಿಬಿಡ್ತದೆ. ಇದು ಸ್ವಲ್ಪ ಲೆಂತ್ ಜಾಗ ಜಾಸ್ತಿ ಬೇಕು ಗಾಡಿ ಕಟ್ಟಾಗೋಕ್ಕೆ.
ಒಳ್ಳೆ ಫುಲ್ಲು ಗಲ್ಲಿ ರೋಡಲ್ಲಿ ಕರ್ಕೊಂಡ್ ಬರ್ತಾವ್ರೆ. ಹಿಂದೆ ಅಂತೂ ಫುಲ್ ಗಲ್ಲಿ ನೋಡ್ಬೋದು ಎಷ್ಟು ಪಾಸ್ ಆಗೋದು ಗಾಡಿ ಅಂತ. ವೈರ್ಗಳೆಲ್ಲ ಮೇಲ್ಮೇಲೆ ಇದ್ವು, ಟಚ್ ಆಗ್ಲಿಲ್ಲ ಸದ್ಯ. ಯಾವುದು ಒಂದೇ ಒಂದು ಟಚ್ ಆಯ್ತು, ಬಟ್ ಏನಾಗ್ಲಿಲ್ಲ. ಹೆಂಗೈತಪ್ಪ Sudeep road?
Off road
Full off roading. ಇದನ್ನ ಆಫ್ ರೋಡಿಂಗ್ ಅನ್ನಲ್ಲ, ಗಲ್ಲಿ ರೋಡಿಂಗ್ ಅಂತಾರೆ.
ಎಲ್ಲಿ ರೋಡ್ ಇವೇ ಬೈಕ್ ಬರ್ಸೋಣ.
ಓ ನೀನು ಎಂತ ಆಫ್ ರೋಡಾಗ ಹೋಗಿ ಏನಾಗಲ್ಲ. ಈ ಗಲ್ಲಿಗಳ ಮನೆಗೆ ಹೆಣ್ಮಕ್ಳು ಸುಮ್ನಿರಲ್ಲ, ಯಾವನಲೆ ಟಚ್ ಮಾಡಿದ್ ವೈರ್ನಲೆ ಅಂತ ಬರ್ಬಿಡ್ತಾರೆ.
ಸಣ್ಣ ಮಕ್ಳು ಸಣ್ಣ ಮಕ್ಳು ಇರತ್ತವ ಏನೋ ಯಾವ
ಆ ಅಲ್ಲೇ ಮುಂದೆ ಗೋಡನ್ ಐತಂತೆ, ಹೋಗಿ ಖಾಲಿ ಮಾಡುವಾಗ ಪಾರ್ಟಿಯಲ್ಲಿ ಹೋಗೋರು ಆಲ್ರೆಡಿ ಸ್ಕೂಟ್ರಾಗ ಹೋಗ್ತಾ ಇದಾರೆ ನೋಡ್ರಿ. ಅಲ್ಲಿ ಹೋಗ್ಬೇಕು ಅವ್ರ ಹಿಂದಿಂದ ಹಿಂದೆ ಅವ್ರ ಹಿಂದೆ. ನೋಡ್ರಿ ಎಂತ ಇಕ್ಕಟ್ ಜಾಗದಾಗ ಕರ್ಕೊಂಡ್ ಬರ್ತಾ ಇದೀವಿ ಗಾಡಿನ ಅಂದ್ರೆ, ಸಕ್ಕತ್ ಇಕ್ಕಟ್ ಜಾಗ ಇದು. ವೈರ್ಗಳು ಎಲ್ಲಿ ಟಚ್ ಆಗ್ತಾವ ಅನ್ನೋದೇ ಭಯ. ಇಳಿದು ಅದಕ್ಕೆ ಮುಂದ್ ಮುಂದೆ ನೋಡ್ಕೊಂಡು ಹೋಗ್ತಾ ಇದ್ದೆ. ಇರಪ್ಪ, ಸ್ವಲ್ಪ ಟಚ್ ಆಗ್ತಾವ ಕಣೋ ಮೇನ್ಸ್ ವೈರ್ಗಳು. ಲೋಡ್ ಗಾಡಿ ಭಯ ಆಗ್ತದಪ್ಪ ಬರಕೇನೆ. ಖಾಲಿ ಗಾಡಿಗೆ ಏನಾಗಲ್ಲ, ಲೋಡ್ ಗಾಡಿ ಟಚ್ ಆಗ್ತದೆ.
ಅಲ್ಲ, ಕಬ್ಬಣನೇ ಆದ್ರೆ ಶಾರ್ಟ್ ಆಗಲ್ಲಲ್ವಾ?
ಹಾ ಆಗುತ್ತೆ. ಅಂದ್ರೆ ಮೂರ್ ವೈರ್ ಬರ್ತಾವಲ್ಲ ಸಂದೀಪ ಲೈನಾಗೆ ಕಂಬದಾಗೆ, ಅವು ಒಂದಕ್ಕೊಂದು ಟಚ್ ಆಗಂಗಿಲ್ಲ.
ಹಾ ಹಾ ಹಾ
ಟಚ್ ಆಗ ಆಗಿಲ್ಲ ಅಂದ್ರೆ ಏನಾಗಲ್ಲ, ಅವು ಒಂದಕ್ಕೊಂದು ಯಾವಾಗ ಶಾರ್ ಟಚ್ ಆಗ್ತಾವೋ ಅವಾಗ ಇದಾಗ ಪ್ರಾಬ್ಲಮ್ ಆಗೋದು. ಇವು ಹಣ್ಣುಗಳು ಅದು ಯಾವ್ದೋ ಬೆಟ್ಟು ಕರ್ಕೊಂಡು ಹೋಗ್ತಾರಪ್ಪ ನಮ್ನ. ಎಲ್ಲ ಇದ್ರು ಇನ್ನ ಗೋಡನ್ ಅವ್ರದ್ದು ಕರ್ಕೊಂಡು ಹೋಗ್ತಾನೆ ಅವ್ರೆ, ನಾವು ಹೋಗ್ತಾನೆ ಇದ್ದೀವಿ. ಇನ್ನ ಎಲ್ಲ ಐತೋ ಗೊತ್ತಿಲ್ಲ. ಮುಂದೆ ಹೋದ್ರ ಅವ್ರು ಎತ್ಲ ಹೋದ್ರ ಎತ್ಲ ಹಿಂಗ್ ಹೋದ್ರ ಹಿಂಗ್ ಹೋದ್ರ ಇದೇ ಇರ್ಬೇಕು ಮೋಸ್ಟ್ಲಿ. ಲೆಫ್ಟ್ಗೆ ಹೋಗಿರ್ತಾರ ಅವ್ರು ಹಂಡ್ರೆಡ್ ಪರ್ಸೆಂಟ್.
ಸಾಕು ಇದೆ ಇದೆ.
ಇದೇನಾ? ಹಾ ಚಾರ್ಕೋಲ್ ಇದೆ, ಇದೇ ಗೋಡನ ಖಾಲಿ ಆಗೋದು ಗಾಡಿ. ನೋಡಿ ಯಾವ ತರ ಇಕ್ಕಟ್ ಜಾಗದಲ್ಲಿ ಬಂದಿದೀವಿ. ಹಿಂಗ್ ಬಂದು ಇಲ್ಲೇ ಗಾಡಿ ಕಟ್ ಮಾಡ್ಬೇಕು. ತಡೆ ಸಂದೀಪ, ಸಂದೀಪ ಅವ್ರೆ ಹೇಳ್ತಾರಲ್ಲ. ಹಾ ಬಾಬಾ, ಓ ಪೋ ಪೋ ಬಾ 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 ಬೈ ಸ್ವಲ್ಪ ಬಾ, ಹೋಗಿ ಹಿಂದ್ಕೋಗ್, ರಿವರ್ಸ್ ರಿವರ್ಸ್, ಹೋಗ್ಲಿ ಹೋಗ್ಲಿ ವಾಲ್ಡೆ ಬಾ.
ಬಾ ಬಾ ಬಾ, ಫುಲ್ ಕಟ್ ಮಾಡ್ಕೊಂಬಾ. ಓ ಹೋ ಹೋ ಹೋ, ಧೂಳು ಧೂಳು ಧೂಳು. ಬಾ ಬಾ ಬಾ, ರಿವರ್ಸ್ ಹೋಗು, ರಿವರ್ಸ್ ಹೋಗು, ರಿವರ್ಸ್ ಹೋಗು, ರಿವರ್ಸ್ ಹೋಗು. ಬಾ, ಅಲ್ಲೇ ಹಂಗೆ ಫುಲ್ ಟರ್ನಿಂಗ್ ಐತೆ, ಹುಷಾರಾಗ್ ಬಾ.